N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ವೀರ ಯೋಧರಿಗೆ ನಮನ, ಕಾರ್ಗಿಲ್ ಅಭಿವೃದ್ಧಿಯ ಹೊಳಪು. ಕಾರ್ಗಿಲ್ ವಿಜಯ ದಿನಕ್ಕೆ ಇಪ್ಪತ್ತಾರನೇ ವರ್ಷದ ಸಂಭ್ರಮ. ಭಾರತೀಯ ಸೇನೆಯ ಶೌರ್ಯ ಸಾಹಸಗಾದೆ ಎಂದೆಂದಿಗೂ ಕೂಡ ಪ್ರೇರಣಾದಾಯಿ. ಭಾರತದ ವೀರ ಯೋಧರ ತ್ಯಾಗ ಹಾಗೂ ಬಲಿದಾನವನ್ನ ಸ್ಮರಿಸುವಂತಹ ಜೊತೆಗೆ ಪಾಕಿಸ್ತಾನದ ವಿರುದ್ಧ ಭಾರತ ವಿಜಯವನ್ನ ಸಾಧಿಸಿದ ಸಂಭ್ರಮವನ್ನ ಆಚರಿಸುವಂತಹ ಕ್ಷಣವೂ ಕೂಡ ಹೌದು. ರಾಷ್ಟ್ರಭಕ್ತಿ ಭಾವೈಕ್ಯತೆಯನ್ನ ಜಾಗೃತಗೊಳಿಸಿದಂತಹ ಕಾರ್ಗಿಲ್ ಯುದ್ಧ ದೇಶ ಮೊದಲು ಅನ್ನುವಂಥ ಉದಾತ್ತ ಭಾವಕ್ಕೆ ಜೀವವನ್ನ ಕೊಟ್ಟಿತ್ತು. ಇಂತಹ ಕಾರ್ಗಿಲ್ ಪ್ರದೇಶ ಈಗ ಸಾಕಷ್ಟು ಬದಲಾಗಿದೆ, ಅಭಿವೃದ್ಧಿಯ ಹೊಳಪು ಕಾಣ್ತಾ ಇದೆ, ಕೆಲ ಸಮಸ್ಯೆಗಳು ಕೂಡ ಇದೆ. ಈ ಕುರಿತಾದಂಥ ಕೆಲವೊಂದು ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಜಮ್ಮು ಮತ್ತು ಕಾಶ್ಮೀರದ ಉತ್ತರ ಭಾಗಕ್ಕಿರುವಂಥ ಹದಿನಾಲ್ಕು ಸಾವಿರ ಚದರ ಕಿಲೋಮೀಟರ್ ವ್ಯಾಪ್ತಿಯ ಒಂದು ಚಿಕ್ಕ ಜಿಲ್ಲೆ ಕಾರ್ಗಿಲ್. ರಾಜಧಾನಿ ಶ್ರೀನಗರದಿಂದ ಇನ್ನೂರ ಐದು ಕಿಲೋಮೀಟರ್ ದೂರದಲ್ಲಿದೆ. ಲಡಾಖ್ ವ್ಯಾಪ್ತಿಯಲ್ಲಿ ಇರುವಂಥದ್ದೇ ಎರಡು ಜಿಲ್ಲೆಗಳು, ಕಾರ್ಗಿಲ್ ಮತ್ತು ಲೇಹ್. ಲೇಹ್ ಮತ್ತು ಶ್ರೀನಗರವನ್ನ ಸಂಪರ್ಕಿಸುವಂತ ರಾಷ್ಟ್ರೀಯ ಹೆದ್ದಾರಿ ಒಂದು ಕಾರ್ಗಿಲ್ ಮೂಲಕ ಹಾದು ಹೋಗುತ್ತೆ. ಈ ಪ್ರದೇಶದಲ್ಲಿ ಇರುವಂತಹ ಏಕೈಕ ಹೆದ್ದಾರಿ ಕೂಡ ಇದಾಗಿರುವಂಥದ್ದು. ಅಲ್ಲದೆ ವಿಶ್ವದ ಅತ್ಯಂತ ಎತ್ತರದಲ್ಲಿರುವಂತಹ ಯುದ್ಧ ಭೂಮಿ ಸಿಯಾಚಿನ್ಗೂ ಕೂಡ ಈ ಹೆದ್ದಾರಿ ಸಂಪರ್ಕವನ್ನ ಕಲ್ಪಿಸುತ್ತೆ. ಆದರೆ ಚಳಿಗಾಲ ಆರಂಭ ಆಯಿತು ಅಂತ ಹೇಳಿದ್ರೆ ಕಾರ್ಗಿಲ್ ಭೀಕರ ಹಿಮಪಾತದಿಂದ ಹೊರ ಜಗತ್ತಿನೊಡನೆ ಸಂಪರ್ಕವನ್ನ ಕಡಿದುಕೊಳ್ಳುತ್ತೆ. ಆರು ತಿಂಗಳು ಹಿಮಾವೃತ ಆಗುವಂತಹ ಈ ಪ್ರದೇಶದಲ್ಲಿ ವಾಸಿಸುವವರು ಕಾರಾಗೃಹದಲ್ಲಿ ಇದ್ದಂತಹ ಒಂದು ಪರಿಸ್ಥಿತಿ. ಚಳಿಗಾಲದಲ್ಲಿ ಝೋಜಿಲಾ ಕಣಿವೆ ರಸ್ತೆಯ ಭಾಗ ಸಂಪೂರ್ಣವಾಗಿ ಹಿಮದಿಂದ ಆವೃತವಾಗುತ್ತೆ. ಹಿಮಾಲಯದ ತಪ್ಪಲಲ್ಲಿ ಇರುವಂತಹ ಈ ಒಂದು ಜಿಲ್ಲೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ರಚನೆಯಾಗಿದ್ದು, ಇದಕ್ಕೂ ಮೊದಲು ಇದು ಲಡಾಖ್ ಜಿಲ್ಲೆಯ ಭಾಗ ಕೂಡ ಆಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ಕಾರ್ಗಿಲ್ ಯುದ್ಧ ಈ ಜಿಲ್ಲೆಯ ಹೆಸರನ್ನ ಪ್ರವರ್ಧಮಾನಕ್ಕೆ ತಂದಿರುವಂಥದ್ದು. ಯುದ್ಧ ಭೂಮಿಯಾಗಿ ಗುರುತಿಸಲ್ಪಟ್ಟಿರುವಂತಹ ಕಾರ್ಗಿಲ್ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ಇಲ್ಲಿನ ಜನ ಅಗತ್ಯ ಸೌಲಭ್ಯಗಳು ಇಲ್ಲದೆ ವಂಚಿತರಾಗ್ತಾ ಇದ್ದಾರೆ. ಈ ಒಂದು ಪ್ರದೇಶ ಭೌಗೋಳಿಕ, ಹವಾಮಾನ ಹೀಗೆ ಯಾವುದೇ ವಿಚಾರ ತೆಗೆದುಕೊಂಡರೂ ಕೂಡ ಎಲ್ಲವೂ ಕೂಡ ಇಲ್ಲಿ ಅತಿಯಾಗಿ ಇರುವಂಥದ್ದು. ಇವುಗಳು ಕಾರ್ಗಿಲ್ ಜನರ ಜೀವನದ ಮೇಲೆ ಸಾಕಷ್ಟು ಹಿಡಿತವನ್ನ ಸಾಧಿಸಿದೆ. ಬಾಲ್ಟಿಸ್, ಪುರಿಂಗ್ಬಾಸ್, ಡಾಟ್ಸ್ ಮತ್ತು ಬ್ರೋಕ್ಪಾಸ್ ಮೊದಲಾದ ಸಾಂಪ್ರದಾಯಿಕ ಜನರ ಪಂಗಡ ಪ್ರಕೃತಿಯ ವಿಕೋಪಗಳನ್ನ ಎದುರಿಸಿಕೊಂಡು ಇಲ್ಲೇ ನೆಲೆ ನಿಂತಿರುವಂಥದ್ದು. ಇದಲ್ಲದೆ ಇಲ್ಲಿರುವಂತಹ ಜನರಲ್ಲಿ ಶಿಯಾ ಮುಸ್ಲಿಂ ಜನಾಂಗದವರೇ ಹೆಚ್ಚಾಗಿದ್ದಾರೆ. ಇಲ್ಲಿನ ಒಟ್ಟು ಜನಸಂಖ್ಯೆ ಒಂದು ಪಾಯಿಂಟ್ ಐದು ಸೊನ್ನೆ ಲಕ್ಷದ ಆಸುಪಾಸಿನಲ್ಲಿ. ಎರಡನೇ ಸ್ಥಾನದಲ್ಲಿ ಬೌದ್ಧರಿದ್ದಾರೆ. ಕೃಷಿ, ತೋಟಗಾರಿಕೆ, ಪಶು ಸಂಗೋಪನೆ ಇಲ್ಲಿನ ಜನರ ಪ್ರಮುಖ ಉದ್ಯೋಗ. ಸರ್ಕಾರಿ ಉದ್ಯೋಗ, ವಾಣಿಜ್ಯ ಮತ್ತು ವ್ಯಾಪಾರ ಕ್ಷೇತ್ರದಲ್ಲಿ ಕೆಲವರಷ್ಟೇ ತೊಡಗಿಕೊಂಡಿರುವಂಥದ್ದು. ಚಳಿಗಾಲ ಬಂತು ಅಂತ ಹೇಳಿದ್ರೆ ಸ್ಥಳೀಯರ ಪಾಲಿಗೆ ಅದೊಂಥರ ನಷ್ಟವೇ ಅಂತಾನೆ ಹೇಳಬಹುದು. ಶಿಕ್ಷಣ, ಆರೋಗ್ಯ, ಗ್ರಾಮೀಣ ಮೂಲಸೌಕರ್ಯ ಅಭಿವೃದ್ಧಿ ಹೆಚ್ಚಕ್ಕೆ ಸರ್ವಾಂಗೀಯ ಅಭಿವೃದ್ಧಿಗೆ ಇದು ಹೊಡೆತವನ್ನ ಕೊಡುತ್ತೆ. ಶ್ರೀನಗರ ಲೇಹ್ ರಾಷ್ಟ್ರೀಯ ಹೆದ್ದಾರಿ ಪ್ರವಾಸೋದ್ಯಮ ಸ್ವತಂತ್ರವಾಗಿದ್ರೂ ಕೂಡ ಲೇಹ್ ಜಿಲ್ಲೆಯ ಪ್ರವಾಸೋದ್ಯಮದಿಂದಾಗಿ ಕಾರ್ಗಿಲ್ನ ಅರ್ಥವ್ಯವಸ್ಥೆಗೆ ಒಂದಷ್ಟು ಹಣದ ಹರಿವು ಕೂಡ ಹರಿಸಲಾಗುತ್ತೆ. ಚಳಿಗಾಲದ ಅವಧಿಯಲ್ಲಿ ಈ ಭಾಗ ಹಿಮಾವೃತ ಆಗೋದ್ರಿಂದಾಗಿ ಇದನ್ನ ವಿಂಟರ್ ಸ್ಪೋರ್ಟ್ಸ್ಗೆ ಬಳಸ್ಕೊಳ್ಬಹುದು. ವಿಂಟರ್ ಸ್ಪೋರ್ಟ್ಸ್ ಆಯೋಜನೆ ಮಾಡಿ ವಿಶ್ವದ ಜನರ ಗಮನವನ್ನ ಸೆಳಿಬಹುದು. ಸಮಸ್ಯೆಯನ್ನ ಅಭಿವೃದ್ಧಿಯ ಅವಕಾಶವನ್ನಾಗಿ ಕೂಡ ಬದಲಾವಣೆಯನ್ನ ಮಾಡಿಕೊಳ್ಬಹುದು. ಇನ್ನು ಬೇಸಿಗೆಯ ಅವಧಿಯಲ್ಲಿ ಇಲ್ಲಿನ ಸ್ಥಳೀಯರು ಅಷ್ಟೇ ಅಲ್ಲ, ಸ್ಥಳೀಯಾಡಳಿತ ಕೂಡ ಚಳಿಗಾಲದ ಮೂಲಸೌಕರ್ಯ ಕ್ರೋಢೀಕರಿಸುವಲ್ಲಿ ವ್ಯಸ್ತವಾಗಿರುವಂಥದ್ದು. ಇದಕ್ಕಾಗಿ ಬಹು ಸಮಯ ಕಳೆದು ಹೋಗಿರುತ್ತೆ. ಉಳಿದ ಮಹತ್ವದ ಅಭಿವೃದ್ಧಿಗಳ ಕಡೆಗೆ ಗಮನವನ್ನ ಹರಿಸೋದಕ್ಕೆ ಆಗೋದಿಲ್ಲ. ಚಳಿಗಾಲದ ಅವಧಿಯಲ್ಲಿ ದಾಸ್ತಾನು ಮಾಡಿರುವಂಥ ಆಹಾರವನ್ನ ಅಷ್ಟೇ ಸೇರಿಸಬೇಕಾದಂಥ ಅನಿವಾರ್ಯತೆ ಇಲ್ಲಿನ ಜನರಿಗಿರುತ್ತೆ. ಅದೊಂದು ಕಾಲದಲ್ಲಿ ದೇಶ ವಿಭಜನೆಗೂ ಮೊದಲು ಕಾರ್ಗಿಲ್ ವಾಣಿಜ್ಯ ವ್ಯವಹಾರಗಳ ಕೇಂದ್ರ ಬಿಂದು ಆಗಿತ್ತು. ಭಾರತ ಪಾಕಿಸ್ತಾನದ ನಡುವಿನ ಕೊಂಡಿಯೂ ಕೂಡ ಆಗಿತ್ತು. ಆದರೆ ಇದೀಗ ಸಂಪೂರ್ಣ ಕಡೆಗಣಿಸಲ್ಪಟ್ಟಿದೆ. ಚಳಿಗಾಲದಲ್ಲಿ ಮೈನಸ್ ಐವತ್ತೈದು ಡಿಗ್ರಿ ಸೆಲ್ಸಿಯಸ್ ವರೆಗೂ ಕೂಡ ಅಕ್ಷರಶಃ ಕೊರೆಯುವಂತಹ ಚಳಿ, ನಿರಂತರವಾಗಿ ಸುರಿಯುವಂತಹ ಹಿಮ ಜನಜೀವನವನ್ನ ಸ್ತಬ್ಧಗೊಳಿಸುತ್ತೆ. ಇಂತಹ ಕ್ಲಿಷ್ಟಕರ ಸಂದರ್ಭದಲ್ಲೂ ಕೂಡ ರಸ್ತೆ ಮೇಲಿನ ಹಿಮವನ್ನ ಬದಿಗೆ ಸರಿಸಿ ಸಂಚಾರ ವ್ಯವಸ್ಥೆಯನ್ನ ಸುಗಮಗೊಳಿಸುವಂತಹ ಪ್ರಯತ್ನವನ್ನ ನಡೆಸುವಂಥದ್ದು ಕೂಡ ಇಲ್ಲಿ ಗಮನಾರ್ಹ. ಬೇಸಿಗೆಯಲ್ಲಿ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ವರೆಗೂ ಕೂಡ ಇಲ್ಲಿ ತಾಪಮಾನ ಇರುತ್ತೆ. ಲಡಾಖ್ನ ಗುಡ್ಡಗಾಡು ಪ್ರದೇಶ ಅಭಿವೃದ್ಧಿ ಸ್ವಾಯತ್ತ ಮಂಡಳಿಯು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈನಲ್ಲಿ ಕಾರ್ಯಾರಂಭ ಮಾಡಿರುವಂಥದ್ದು. ಅಭಿವೃದ್ಧಿ ಮಂಡಳಿಯು ಮೂವತ್ತು ಕೌನ್ಸಿಲ್ಗಳನ್ನ ಹೊಂದಿರುವಂಥದ್ದು. ಅದರಲ್ಲಿ ಇಪ್ಪತ್ತಾರು ಕೌನ್ಸಿಲರ್ಗಳನ್ನ ಚುನಾಯಿಸಲಾಗುತ್ತೆ ಮತ್ತು ಉಳಿದ ನಾಲ್ಕು ಜನರನ್ನ ನಾಮನಿರ್ದೇಶನ ಮಾಡಲಾಗುತ್ತೆ. ಕಾರ್ಗಿಲ್ ಜಿಲ್ಲೆ ಒಂಬತ್ತು ಆಡಳಿತಾತ್ಮಕ ಬ್ಲಾಕ್ಗಳನ್ನ ಒಳಗೊಂಡಿರುವಂಥದ್ದು. ಕಳೆದ ಐದು ವರ್ಷದಲ್ಲಿ ಕೇಂದ್ರ ಸರ್ಕಾರ ಲಡಾಖ್ ಬಜೆಟ್ ಒಂದು ಸಾವಿರದ ನೂರು ಕೋಟಿ ರೂಪಾಯಿಗಳಿಂದ ಆರು ಸಾವಿರ ಕೋಟಿ ರೂಪಾಯಿಗಳಿಗೆ ಹೆಚ್ಚಳವನ್ನ ಮಾಡಿದೆ. ಈ ಒಂದು ಹಣವನ್ನ ಲಡಾಖ್ ಜನರ ಅಭಿವೃದ್ಧಿಗೆ ಮತ್ತು ಇಲ್ಲಿನ ಸೌಲಭ್ಯಗಳನ್ನ ಹೆಚ್ಚಿಸೋದಕ್ಕೆ ಬಳಸಲಾಗುತ್ತೆ. ರಸ್ತೆಗಳು, ನೀರು, ಶಿಕ್ಷಣ, ವಿದ್ಯುತ್ ಸರಬರಾಜು ಮತ್ತು ಉದ್ಯೋಗದ ವಿಚಾರದಲ್ಲಿ ಲಡಾಖ್ ಬದಲಾಗ್ತಾ ಇದೆ. ಕಾರ್ಗಿಲ್ ಸೇರಿದ ಹಾಗೆ ಲಡಾಖ್ ಪ್ರದೇಶವನ್ನ ಫೋರ್ ಜಿ ನೆಟ್ವರ್ಕ್ನೊಂದಿಗೆ ಸಂಪರ್ಕಿಸುವಂತಹ ಕೆಲಸವೂ ಕೂಡ ನಡೀತಾ ಇರುವಂಥದ್ದು. ಹಿಂದಿನ ಎಲ್ಲಾ ವರ್ಷಗಳಲ್ಲಿ ಈ ಪ್ರದೇಶದಲ್ಲಿ ಪ್ರವಾಸೋದ್ಯಮ ಅಮೂಲಾಗ್ರವಾಗಿ ಬದಲಾವಣೆ ಕಾಣ್ತಾ ಇದೆ. ಹಿಮಾವೃತ ಪರ್ವತಗಳು, ಹಸಿರಿನ ಪರಿಸರ, ಪುರಾತನ ಮಠ ಮಂದಿರಗಳು, ಮಸೀದಿಗಳು, ಬೌದ್ಧ ವಿಹಾರಗಳನ್ನ ನೋಡೋದಕ್ಕೆ ದೇಶ ವಿದೇಶಗಳಿಂದ ಜನರು ಕಾರ್ಗಿಲ್ ಮತ್ತೆ ಲೇಹ್ ಜಿಲ್ಲೆಗಳಿಗೆ ಭೇಟಿಯನ್ನ ಕೊಡ್ತಾರೆ. ವರ್ಷದಿಂದ ವರ್ಷಕ್ಕೆ ಪ್ರವಾಸಿಗರ ಸಂಖ್ಯೆ ಕೂಡ ಹೆಚ್ಚಳ ಆಗ್ತಾ ಇದೆ. ಅದಕ್ಕೆ ತಕ್ಕದಾಗಿ ಮೂಲ ಸೌಕರ್ಯಗಳು ಕೂಡ ವಿಕಾಸಗೊಳ್ತಾ ಇರುವಂಥದ್ದು. ಅಷ್ಟು ಮಾತ್ರವಲ್ಲ, ಇದರಿಂದ ಸ್ಥಳೀಯ ಆರ್ಥಿಕತೆಗೆ ಸಾಕಷ್ಟು ಬಲ ಬರ್ತಾ ಇದೆ. ಸೇನಾ ಮೂಲ ಸೌಕರ್ಯಗಳನ್ನ ಹೆಚ್ಚಳಿಕೆಯನ್ನ ಮಾಡಲಾಗ್ತಾ ಇದೆ. ಸುರಕ್ಷತೆ, ಬೇಹುಗಾರಿಕೆ ಮಾಹಿತಿ, ಗಡಿ ರಕ್ಷಣೆ ಮತ್ತು ಸೇನೆಯ ಆಧುನೀಕರಣದ ನಿಟ್ಟಿನಲ್ಲಿ ಮಹತ್ವದ ಕ್ರಮಗಳನ್ನ ಕೈಗೊಳ್ತಾ ಇದೆ. ಇದರ ಫಲಿತಾಂಶ ಕಾರ್ಗಿಲ್ ಮತ್ತು ದ್ರಾಸ್ ಪ್ರದೇಶದಲ್ಲಿ ಕಂಡುಬರುತ್ತೆ. ಕಾರ್ಗಿಲ್ ಯುದ್ಧದ ಬಳಿಕ ಸೇನಾಪಡೆಗಳಲ್ಲಿ ಮತ್ತಷ್ಟು ಬಲಪಡಿಸುವುದಕ್ಕೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಹುದ್ದೆಯನ್ನ ಸೃಷ್ಟಿ ಮಾಡಲಾಗುತ್ತೆ. ಸೇನಾ ಕಾರ್ಯತಂತ್ರಗಳನ್ನ ಮತ್ತಷ್ಟು ಪರಿಣಾಮಕಾರಿಯಾಗಿ ಇಡೋದಕ್ಕೆ ಇದು ಸಹಕಾರಿಯಾಗಿದೆ ಕೂಡ.
ರಾಷ್ಟ್ರೀಯ ಸುರಕ್ಷಾ ನೀತಿಯನ್ನ ಪುನರ್ವಿಭಜಿಸಲಾಗುವಂಥದ್ದು. ಪಾರಂಪರಿಕ ಮತ್ತು ಆಕಸ್ಮಿಕ ಅಪಾಯಗಳನ್ನು ತಡೆಯುವಂತಹ ನಿಟ್ಟಿನಲ್ಲಿ ಕಾರ್ಯತಂತ್ರ ಹೆಣೆಯಲಾಗುತ್ತೆ. ಸೇನಾ ಗಸ್ತು ಪ್ರದೇಶದಲ್ಲಿ ಸೈನಿಕರಿಗೆ ಮೂಲ ಸೌಕರ್ಯ ಸಿಗುವಂತೆ ವ್ಯವಸ್ಥೆಯನ್ನ ಮಾಡಲಾಗುತ್ತೆ. ಅವಶ್ಯಕತೆ ಇದ್ದರೆ ರಸ್ತೆ, ಸುರಂಗ, ಹೆದ್ದಾರಿ ನಿರ್ಮಾಣ ಕಾರ್ಯಗಳು ಕೂಡ ಹಿಂದೆಂದಿಗಿಂತಲೂ ಕೂಡ ವೇಗವಾಗಿ ನಡೆಯುತ್ತೆ. ದೇಶದ ಗಡಿಯೊಳಗೆ ನುಗ್ಗೋದಕ್ಕೆ ಪಾಕಿಸ್ತಾನದ ಸೈನಿಕರು ಬಳಸಿದ್ದ ಕಳ್ಳ ಮಾರ್ಗಗಳನ್ನ ಗುರುತು ಮಾಡಿ ಅವುಗಳಿಗೆ ಗ್ರೀಡ್ಗಳನ್ನ ಅಳವಡಿಸಲಾಗಿದೆ. ಇಪ್ಪತ್ತಾರು ವರ್ಷದ ಹಿಂದಿನ ಸೇನೆಗಿಂತ ಮೂರು ಪಟ್ಟು ಹೆಚ್ಚು ಸೇನೆಯನ್ನ ನಿಯೋಜನೆ ಮಾಡಲಾಗಿದೆ. ಗಡಿಗುಂಟ ಇರುವಂತಹ ಸ್ಥಳಗಳು ಮತ್ತು ಕಣಿವೆ ಪ್ರದೇಶದ ಕೆಲ ಸ್ಥಳಗಳ ನಡುವೆ ಸಂಪರ್ಕವನ್ನ ಏರ್ಪಡಿಸಲಾಗಿದೆ. ಚಳಿಗಾಲದಲ್ಲಿ ಹಿಮಾವೃತವಾಗಿದ್ದರೂ ಕೂಡ ಪೋಸ್ಟ್ಗಳು ಖಾಲಿ ಇರೋದಿಲ್ಲ. ಎಲ್ಒಸಿ ಹತ್ತಿರ ಪ್ರದೇಶಗಳಲ್ಲಿ ಬಹಳಷ್ಟು ಹೆಲಿಪ್ಯಾಡ್ಗಳನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಹೊಸ ಯುದ್ಧ ಸಾಮಗ್ರಿ ಪಾಯಿಂಟ್ಗಳನ್ನು ಸೇನೆ ನಿರ್ಮಿಸಿದೆ. ಜೊತೆಗೆ ಮೀಸಲು ಯುದ್ಧ ಸಾಮಗ್ರಿ ಪಾಯಿಂಟ್ಗಳನ್ನು ಪರಿಷ್ಕರಣೆ ಮಾಡಲಾಗ್ತಾ ಇದೆ. ಎಲ್ಲ ಸ್ಥಳಗಳಲ್ಲಿ ಫಿರಂಗಿ ಬಂದೂಕುಗಳು ಕೂಡ ಲಭ್ಯವಾಗಿ ಇರುವಂತೆ ನೋಡಿಕೊಳ್ಳಲಾಗ್ತಾ ಇದೆ. ಕಾರ್ಗಿಲ್ ಯುದ್ಧದ ಬಳಿಕ ಕಾರ್ಗಿಲ್ ಪರಿಶೀಲನಾ ಸಮಿತಿಯನ್ನ ರಚನೆ ಮಾಡಲಾಗಿತ್ತು. ಈ ಸಮಿತಿ ಗುರುತಿಸಿದ ಎಲ್ಲಾ ಸವಾಲುಗಳಿಗೂ ಕೂಡ ಕಾಲಾನುಕ್ರಮವಾಗಿ ಪರಿಹಾರವನ್ನ ಕಂಡುಕೊಳ್ಳಲಾಗ್ತಾ ಇದೆ. ರಸ್ತೆ ಸಂಪರ್ಕ ಸೇರಿದ ಹಾಗೆ ಎಲ್ಲಾ ರೀತಿಯಾದಂತಹ ಮೂಲಭೂತ ಸೌಕರ್ಯಗಳನ್ನ ಹೆಚ್ಚಳ ಮಾಡಲಾಗಿದೆ. ಆಪ್ಟಿಕಲ್ ಫೈಬರ್ ಕೇಬಲ್ ಬಳಕೆಯಿಂದಾಗಿ ಈ ಹಿಂದಿನಿಂದಲೂ ಕೂಡ ಸಂವಹನ ಹೆಚ್ಚು ಪರಿಣಾಮಕಾರಿಯಾಗಿರುವಂಥದ್ದು. ಮಾನವರಹಿತ ಕಣ್ಗಾವಲು ವ್ಯವಸ್ಥೆಯನ್ನ ಬಳಸಿಕೊಳ್ಳಲಾಗ್ತಾ ಇದೆ. ಉಪಗ್ರಹಗಳ ಸೇವೆಯನ್ನ ಕೂಡ ಪಡೆಯಲಾಗ್ತಾ ಇದೆ. ಸ್ಥಳೀಯ ಸಾರ್ವಜನಿಕರ ಜೊತೆಗೆ ಹೆಚ್ಚು ಸೌಹಾರ್ದ ಸಂಬಂಧವನ್ನ ಕಾಪಾಡಿಕೊಳ್ಳಲಾಗ್ತಾ ಇದೆ. ಹದಿನೈದು ವರ್ಷಗಳ ಹಿಂದೆ ಇಲ್ಲಿ ದೂರವಾಣಿ ಸಂಪರ್ಕನೇ ಇರಲಿಲ್ಲ. ಆದರೆ ಈಗ ಮೊಬೈಲ್ ಫೋನ್, ಬ್ರಾಡ್ಬ್ಯಾಂಡ್ ಸಂಪರ್ಕವೂ ಕೂಡ ಲಭ್ಯವಾಗಿರುವಂಥದ್ದು. ಹೊಸ ಶಾಲೆಗಳು ನಿರ್ಮಾಣ ಆಗ್ತಾ ಇದೆ, ಕಾಲೇಜ್ಗಳು ಆರಂಭಗೊಳ್ತಾ ಇದೆ, ನೂತನ ಶೈಕ್ಷಣಿಕ ಸಂಸ್ಥೆಗಳು ತಲೆ ಎತ್ತುತ್ತಾ ಇದೆ. ಜಿ ಟ್ವೆಂಟಿ ಶೃಂಗಸಭೆಗೆ ಸಂಬಂಧಪಟ್ಟ ಹಾಗೆ ಮಹತ್ವದ ಸಭೆಗಳು, ಶೃಂಗಗಳು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆಯೋಜನೆಯಾದ ಬಳಿಕ ಇಲ್ಲಿನ ಬದಲಾವಣೆಯ ಸ್ಪಷ್ಟ ಚಿತ್ರಣ ಅಂತಾರಾಷ್ಟ್ರೀಯ ವಲಯಕ್ಕೂ ಕೂಡ ಮನಮುಟ್ಟಿದ್ದಾಗಿದೆ. ಇಡೀ ಪ್ರದೇಶ ಅಭಿವೃದ್ಧಿಯತ್ತ ಮುಖ ಮಾಡ್ತಾ ಇರುವಂಥದ್ದು, ಹೂಡಿಕೆ ನಿಟ್ಟಿನಲ್ಲೂ ಕೂಡ ಪ್ರಮುಖವಾಗಿ ಪ್ರಾಮುಖ್ಯತೆಯನ್ನ ಪಡೆದುಕೊಳ್ತಾ ಇದೆ. ದೇಶಕ್ಕಾಗಿ ಮಾಡಿದಂಥ ತ್ಯಾಗಗಳು ಅಮರ ಅನ್ನುವಂಥದ್ದನ್ನ ಕಾರ್ಗಿಲ್ ವಿಜಯ್ ದಿವಸ್ ನಮಗೆ ನೆನಪು ಮಾಡುತ್ತೆ. ದಿನಗಳು, ತಿಂಗಳುಗಳು, ವರ್ಷಗಳು, ದಶಕಗಳು, ಶತಮಾನಗಳು ಕಳೆದು ಋತುಗಳು ಬದಲಾಗ್ತಾ ಇದೆ. ಆದರೆ ರಾಷ್ಟ್ರದ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನ ಅರ್ಪಿಸುವಂಥವರ ಹೆಸರುಗಳು ಅಳಿಸಲಾಗದವು. ನಮ್ಮ ಸಶಸ್ತ್ರ ಪಡೆಗಳ ಧೈರ್ಯಶಾಲಿ ವೀರರಿಗೆ ಈ ದೇಶವು ಶಾಶ್ವತವಾಗಿ ಋಣಿಯಾಗಿದೆ. ಈ ರಾಷ್ಟ್ರವು ಅವರಿಗೆ ಕೃತಜ್ಞವಾಗಿದೆ. ಇನ್ನು ನರೇಂದ್ರ ಮೋದಿ ಅವರು ಇಪ್ಪತ್ತೈದನೇ ವರ್ಷದ ಕಾರ್ಗಿಲ್ ವಿಜಯ ದಿನದಲ್ಲಿ ಒಂದು ಮಾತನ್ನ ಹೇಳಿದ್ರು. ಲಡಾಖ್ನಲ್ಲಿ ಅಭಿವೃದ್ಧಿ ಕಾರ್ಯಗಳು ವೇಗವನ್ನ ಪಡಿತಾ ಇದೆ. ಇದರ ಲಾಭ ಕಾರ್ಗಿಲ್ ಜಿಲ್ಲೆಗೂ ಕೂಡ ಸಿಗುತ್ತೆ. ಶಿಂಕುನ್ ಲಾ ಸುರಂಗದ ನಿರ್ಮಾಣ ಆರಂಭ ಆಗಿದೆ. ಈ ಶಿಂಕುನ್ ಲಾ ಸುರಂಗದ ಮೂಲಕವಾಗಿ ಲಡಾಖ್ ವರ್ಷದುದ್ದಕ್ಕೂ ಕೂಡ ಎಲ್ಲ ಋತುಗಳಲ್ಲಿ ದೇಶದ ಇತರ ಭಾಗಗಳೊಂದಿಗೆ ಸಂಪರ್ಕದಲ್ಲಿ ಇರುತ್ತೆ. ನಾಲ್ಕು ಪಾಯಿಂಟ್ ಒಂದು ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗವನ್ನ ನಿಮು ಪಡುಮರ್ಜಾ ರಸ್ತೆಯಲ್ಲಿ ಸುಮಾರು ಹದಿನೈದು ಸಾವಿರದ ಎಂಟುನೂರು ಅಡಿ ಎತ್ತರದಲ್ಲಿ ನಿರ್ಮಿಸಲಾಗ್ತಾ ಇದೆ. ಎರಡು ವರ್ಷಗಳಲ್ಲಿ ಕಾಮಗಾರಿ ಪೂರ್ಣಗೊಳ್ಳುತ್ತೆ ಅಂತಲೂ ಕೂಡ ಹೇಳಿದರು. ಈ ಒಂದು ಮಾಹಿತಿ ಜೊತೆಗೆ ನಮ್ಮ ದೇಶದ ಸೈನಿಕರ ಹೆಮ್ಮೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.